ನಮಸ್ಕಾರ ಎಲ್ಲರಿಗೂ, ಹೇ ಮಂಜುಳಾ ಗೌರಿ ಚಾನಲ್ಗೆಲ್ಲರಿಗೂ ಸುಸ್ವಾಗತ. ಇಂದು ಶ್ರೀಮತಿ ಲಕ್ಷ್ಮೀಬಾಯಿ ಶ್ರೀ ಪುರುಷೋತ್ತಮ್ ಅವರ ಮನೆಯಲ್ಲಿ ಶ್ರೀ ಸಾಯಿಬಾಬಾ ಅವರ ಪ್ರತಿಮೆಗೆ ಅಭಿಷೇಕ ಪಂಚಾಮೃತದ್ದು ಮತ್ತು ಸಾಯಿಬಾಬರ ಭಜನೆ ಕಾರ್ಯಕ್ರಮ ನಡೆಯುತ್ತಿದೆ. ಗುರು ಪೂರ್ಣಿಮೆಯ ಪ್ರಯುಕ್ತವಾಗಿ ವೀಕ್ಷಿಸಿ. ಸಾಯಿಬಾಬರ ಆಶೀರ್ವಾದ ಕೃಪಾ ಕಟಾಕ್ಷ ಅವರ ಕುಟುಂಬದ ಮೇಲೂ ನಮ್ಮೆಲ್ಲರ ಮೇಲೆ ಇರಲಿ ಎಂದು ಪ್ರಾರ್ಥಿಸುತ್ತೇವೆ.
ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ.
ಈಗ ಸಾಯಿಬಾಬಾ ಅವರ ಪ್ರತಿಮೆಗೆ ಪಂಚಾಮೃತದ ಅಭಿಷೇಕವು ಶ್ರೀಮತಿ ಲಕ್ಷ್ಮೀಬಾಯಿ ಶ್ರೀ ಪುರುಷೋತ್ತಮ್ ರಾವ್ ಅವರ ಮಗ ಮತ್ತು ಸೊಸೆಯವರು ಮಾಡುತ್ತಿದ್ದಾರೆ. ಹಾಗೂ ಭಜನೆ ಕೂಡ ನಡೆಯುತ್ತಿದೆ, ವೀಕ್ಷಿಸಿ.
ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರುದೇವೋ ಮಹೇಶ್ವರಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ. ಗುರು ಸಾಕ್ಷಾತ್ ಪರಬ್ರಹ್ಮ ಸಾಯಿ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ತಸ್ಮೈ ಶ್ರೀ ಗುರುವೇ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಏಳು ಬೆಟ್ಟದ ಒಡೆಯ ವೆಂಕಟರಮಣ ಗೋವಿಂದ ಗೋವಿಂದ. ಆಪತ್ ಬಾಂಧವ ಅನಾಥ ಗಜವದನ ವಿಘ್ನಹರಣ ಗಜವದನ ವಿಘ್ನಹರಣ ಸಿದ್ಧಿ ವಿಧಾತ ಶಿವತನಯ ಸಿದ್ಧಿ ವಿಧಾತ ಶಿವತನಯ ಭೂತಿ ಪ್ರದಾತ ಶಿವತನಯ ಭೂತಿ ಪ್ರದಾತ ಶಿವತನಯ ಪಾರ್ವತಿ ನಂದನ ಭವ ಭಯ ಭಂಜನ ಪಾರ್ವತಿ ನಂದನ ಭವ ಭಯ ಭಂಜನ ಯುಗ ಯುಗ ವಂದಿತ ಜಯ ಶ್ರೀ ಗಣ ಅರಭಕ್ತ ಜನ ಪ್ರಿಯ ಪಂಕ. ಗಂಗಾಜಲಾಭಿಷೇಕ ನಿನಗಯ್ಯ, ಗಂಗಾಜಲಾಭಿಷೇಕ ನಿನಗಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ಸ್ವೀಕರಿಸಯ್ಯ ಬಾಬಯ್ಯ. ಬಾಬಾ ಸನ್ನಿಧಿಯ ಅಭಿಷೇಕ, ಬಾಬಾ ಸನ್ನಿಧಿಯ ಅಭಿಷೇಕ, ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ ಸ್ವೀಕರಿಸಯ್ಯ ಬಾಬಯ್ಯ, ಸ್ವೀಕರಿಸಯ್ಯ ಬಾಬಯ್ಯ. ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ ನಮ ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ, ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ ನಮ ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ, ಸನ್ನಿಧಿಯಲ್ಲಿ ಅಭಿಷೇಕ ನಮ ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ, ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ. ಸ್ವೀಕರಿಸಯ್ಯ ಬಾಬಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ ನಮ ಬಾಬಾ ಕುಂಕುಮದ ಅಭಿಷೇಕ ನಿನಗಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ ನಮ ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ, ಬಾಬಾ ಸನ್ನಿಧಿಯಲ್ಲಿ. ವಿಭೂತಿ ಒಂದು ಬಟ್ಟೆಯಲ್ಲಿ ಎತ್ತಿಟ್ಕೊಳ್ಳಿ. ಕರುಣಾಂತರಂಗರ ಕಮಲೇಶ ಶ್ರೀ ಸಾಯಿ ರಾಮ, ಓಂಕಾರ ರಾಮ ಶಿರಡಿ ವಾಸ, ದಿಗಂಬರ ಶ್ರೀಪಾದ ವಲ್ಲಭ ದಿಗಂಬರ, ಅತ್ರಿ ನಂದನ ದಿಗಂಬರ, ಅಭಿಷೇಕ ನಿನಗಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ತುಪ್ಪದ ಅಭಿಷೇಕ ನಿನಗಯ್ಯ, ಸ್ವೀಕರಿಸಯ್ಯ ಅಭಿಷೇಕ ನಿನಗಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ಸ್ವೀಕರಿಸಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ಸ್ವೀಕರಿಸಯ್ಯ ಬಾಬಯ್ಯ. ಅಭಿಷೇಕ ನಿನಗಯ್ಯ, ಎಳವಿನ ಅಭಿಷೇಕ ನಿನಗಯ್ಯ, ಸ್ವೀಕರಿಸಯ್ಯ ಬಾಬಯ್ಯ. ಅಭಿಷೇಕ ಶಿರಾಭಿಷೇಕ ನಿನಗಯ್ಯ, ಶಿರಾಭಿಷೇಕ ನಿನಗಯ್ಯ, ಸ್ವೀಕರಿಸಯ್ಯ ಬಾಬಯ್ಯ, ಸ್ವೀಕರಿ ಬಾಬಾ ಸನ್ನಿಧಿಯ ನಮ ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ, ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ, ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ ನಮ ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ, ಬಾಬಾ ಸನ್ನಿಧಿಯಲ್ಲಿ ಅಭಿಷೇಕ ನಮ ಬಾಬಾ. ಮೇರ ಸಾಯಿ ರಾಯ, मेरा जीवन बदल बदल गया, हमारा जीवन बदल तारा हुआ सवेरा बदल गया, हमारा जीवन बदल बदल गया। सबसे प्यारा मेरा साई आया, सबसे प्यारा मेरा साई आया। बेटा अति सुंदर, हरि बंदा शिव बंदा गुरु बंदा हरि ಬಂದ ಶಿವ ಬಂದ.
ಶ್ರೀ ಸಾಯಿಬಾಬಾ ಅವರಿಗೆ ಅಭಿಷೇಕ ಹಾಕಿ ಈಗ ಅಲಂಕಾರ ಮಾಡಿದ್ದಾರೆ. ಭಜನೆ ಹಾಗೂ ಮಹಾಮಂಗಳಾರತಿ ಕೂಡ ನಡೆಯುತ್ತೆ, ವೀಕ್ಷಿಸಿ.
ಬಾಬಾ ಹಾಗೆ ತೋರುವನು ಶ್ರೀ ಸಾಯಿ ಬಾಬಾ. ಹರಿ ಬಂದ ಶಿವ ಬಂದ ಗುರು ಬಂದ ಮನೆಗೆ, ಹರಿ ಬಂದ ಶಿವ ಬಂದ ಗುರು ಬಂದ ಮನೆಗೆ. ಸದಾನಂದ ಬಾಬಾ ಬಂದ, ಸದಾನಂದ ಬಾಬಾ ಉದ್ಧಾರ ಸತ್ಯ ಶ್ರೀ ಸಾಯಿ ಬಾಬಾ. ಆನಂದ ಬಾಬಾ ಬಂದ.
ನೋಡಿ, ಸಾಯಿಬಾಬಾ ಅವರಿಗೆ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಮಲ್ಲಿಗೆ ಹೂವಿನ ಹಾರ ಹಾಕಿದ್ದಾರೆ. ನೋಡೋಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಅದ್ಭುತವಾಗಿದೆ. ತುಂಬ ಚೆನ್ನಾಗಿ ಕೂಡ ಡೆಕೋರೇಷನ್ ಮಾಡಿದ್ದಾರೆ. ಫೋಟೋಗೂ ಸುತ್ತಲೂ ಕೂಡ ಹೂಗಳಿಂದ ಅಲಂಕಾರಗೊಂಡಿದೆ. ನಮಗೆ ಇವರ ಮನೆಯಲ್ಲಿ ವಿಡಿಯೋ ಮಾಡಿಕೊಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಶ್ರೀಮತಿ ಲಕ್ಷ್ಮೀಬಾಯಿ ಶ್ರೀ ಪುರುಷೋತ್ತಮ ಅವರಿಗೆ A.Manjula Gowri Channel ಕಡೆಯಿಂದ ತುಂಬು ಹೃದಯದ ಧನ್ಯವಾದಗಳು. ಈಗ ಆರತಿ ಆಗ್ತಿದೆ. ಸಾಯಿರಾಮ್ ಕಿ ಜೈ. ಓಂ ಶ್ರೀ ಸಾಯಿರಾಮ್. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಭ್ಯೋ ನಮಃ. ನಾನು ಕೂಡ ಮಹಾಮಂಗಳಾರತಿ ಸ್ವೀಕರಿಸಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸಾಯಿಬಾಬಾರ ಆಶೀರ್ವಾದ ಕೃಪಾ ಕಟಾಕ್ಷ ಶ್ರೀಮತಿ ಲಕ್ಷ್ಮೀಬಾಯಿ ಶ್ರೀ ಪುರುಷೋತ್ತಮ ಅವರ ಕುಟುಂಬದ ಮೇಲೆ ಸದಾ ಇರಲಿ ಎಂದು ಪ್ರಾರ್ಥಿಸುತ್ತೇವೆ. ಆಮೇಲೆ ನಾನು ಕೂಡ ಫೋಟೋ ಹಾಗೂ ವಿಡಿಯೋ ತೆಗೆಸ್ಕೊಂಡು, ಅವರ ಮನೆಯ ಸೊಸೆ ಕೂಡ ಜೊತೆಲಿ ಫೋಟೋ ಹಾಗೂ ವಿಡಿಯೋನ ತೆಗೆಸ್ಕೊಂಡ್ವಿ. ಇಷ್ಟುವರೆಗೂ ನಮ್ಮ ಚಾನಲ್ನ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಚಾನಲ್ಗೆ ಏನಾದ್ರು ಹೊಸಬರಾಗಿ ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ ಕ್ಲಿಕ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮಗೆ ಸಪೋರ್ಟ್ ಮಾಡಿ ಹಾಗೂ ಎಂಕರೇಜ್ ಮಾಡಿ. ನಿಮ್ಮ ಫ್ರೆಂಡ್ ಹಾಗೂ ರಿಲೇಟಿವ್ಗೆ ಶೇರ್ ಮಾಡಿ. ನೀವೆಲ್ಲ ಎಲ್ಲಿ ಸಾಯಿ ಭಜನೆಗೆ ಹೋಗಿದ್ರಿ ಅಂತ ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.